Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನೋಡಿ ನಾನು ಬೆಣ್ಣೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಾವು ಮೊದಲಿಗೆ ಹಾಲನ್ನ, ಹಾಲಲ್ಲಿ ಬರೋವಂಥ ತೆನೆನ ಫ್ರಿಜ್ಜಲ್ಲಿ ಎತ್ತಿಟ್ಕೋಬೇಕು. ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಆದರೂ ಪರವಾಗಿಲ್ಲ, ಫ್ರೀಝರಲ್ಲಿ ಇಟ್ಕೋಬೇಕು. ಅದನ್ನೆಲ್ಲ ತೆಗೆದು ನೈಟು ಅದಕ್ಕೆ ಸ್ವಲ್ಪ ಹಾಲನ್ನ ಬೆರೆಸ್ಬಿಟ್ಟು ನಾವು ಮಾಮೂಲಿ ಹೆಪ್ಪಾಕ್ತೀವಲ್ಲ ಆ ಥರ ಹೆಪ್ಪಾಕ್ಕೊಂಡು ಇಟ್ಕೊಳ್ಳೋದು. ನೋಡಿ, ಇಟ್ಕೊಂಡಾಗ ಇಷ್ಟು ಗಟ್ಟಿಯಾಗಿ ಬರುತ್ತೆ. ಇದನ್ನು ನಾವು ನಿಮ್ಮ ಹತ್ರ ಏನಾದರೂ ಬ್ಲೆಂಡರ್ ಏನಾದರೂ ಇದ್ದರೆ ಬ್ಲೆಂಡರಲ್ಲಿ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ನನ್ನ ಹತ್ರ ಬ್ಲೆಂಡರ್ ಇಲ್ದಿರೋ ಕಾರಣ ಮಿಕ್ಸಿಯಲ್ಲಿ ತುಂಬ ಈಸಿಯಾಗಿ ಬೆಣ್ಣೆ ತೆಗೆಯುವ ವಿಧಾನ ನಿಮಗೆ ಹೇಳ್ತಾ ಇದ್ದೀನಿ. ಮಿಕ್ಸಿಲಿ ನೋಡಿ, ನಾನು ಕೆನೆ ಕಟ್ಟಿರೋವಂಥ ಬೆಣ್ಣೆ ತೆನೆನ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಈಗ ಬ್ಲೆಂಡ್ ಮಾಡಿಕೊಂಡು ಬೆಣ್ಣೆ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪನೇ ಒಂದೆರಡು ಸಾರಿ ಬ್ಲೆಂಡ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ತಿರ್ಗಾ ಮತ್ತೆ ಬ್ಲೆಂಡ್ ಮಾಡ್ಕೊಳ್ಳಿ. ಆವಾಗ ಬೆಣ್ಣೆ ಎಲ್ಲ ಮೇಲೆ ಬರುತ್ತೆ. ಆವಾಗ ನೀವು ನೀಟ್ ಆವಾಗ ನೀಟಾಗಿ ನಿಮಗೆ ಬೆಣ್ಣೆ ಪೂರ್ತಿಯಾಗಿ ಸಿಗುತ್ತೆ. ನೋಡಿ, ನಾನಿಲ್ಲಿ ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ತುಂಬಾ ತಿರುಗಿಸೋವಂಥ ಅವಶ್ಯಕತೆ ಇರಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಹೋಗಿ ಈ ಬೆಣ್ಣೆನ ಪೂರ್ತಿ ನೀಟಾಗಿ ಎಲ್ಲ ತೆಕ್ಕೊಂಡು ನಾವು ನೀರಲ್ಲಿ ಈ ಬೆಣ್ಣೆನ ಒಂದು ಐದರಿಂದ ಆರು ಸರಿ ತೊಳಿಬೇಕಾಗುತ್ತೆ. ಯಾಕಂದರೆ ಅದರೊಳಗಡೆ ಹಾಲಿನ ಅಂಶ ಇರುತ್ತೆ, ಅದರಲ್ಲಿ ಸಣ್ಣ ಸಣ್ಣ ತೆನೆ ಹಾಗೆ ಇರುತ್ತೆ. ಅದನ್ನೆಲ್ಲ ನೀಟಾಗಿ ವಾಟರ್ ಕ್ಲಿಯರಾಗಿ ಬರೋವರೆಗೂ ನಾವು ನೀಟಾಗಿ ಬೆಣ್ಣೆನ ತೊಳ್ಕೊಬೇಕಾಗುತ್ತೆ. ಆವಾಗ ತುಪ್ಪ ಕೂಡ ತುಂಬ ದಿನ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮತ್ತು ಒಂದೊಂದು ಸಾರಿ ನಾವು ಆ ತೆನೆ ಸಮೇತ ಹಾಕಿದಾಗ ಏನಾಗುತ್ತೆ, ತುಪ್ಪ ಬೇಗ ಸ್ಮೆಲ್ ಬಂದಂಗಾಗುತ್ತೆ. ಈ ಥರ ಮಾಡೋದ್ರಿಂದ ಎಷ್ಟು ದಿವಸ ಎಷ್ಟು ತಿಂಗಳು ಇಟ್ಟರೂ ತುಪ್ಪ ಯಾವುದೇ ಕಾರಣಕ್ಕೂ ಸ್ಮೆಲ್ ಬರೋಲ್ಲ, ತುಂಬಾ ಘಮ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ನನಗೆ ಸುಮಾರು ಒಂದು ಒಂದು ಕೆ ಜಿ ಮೇಲೆ ನನಗೆ ಬೆಣ್ಣೆ ಸಿಗಿತ್ತು ಸಿಕ್ಕಿತ್ತು. ಇದನ್ನು ನಾನು ಹಬ್ಬದ ಟೈಮಲ್ಲಿ ಹಬ್ಬಕ್ಕೆ ಬೇಕಾಗುತ್ತೆ ಅಂತ ಸ್ವಲ್ಪ ಜಾಸ್ತಿನೇ ಸ್ಟೋರೇಜ್ ಮಾಡ್ಕೊಂಡಿದ್ದೆ. ಅದರಿಂದ ನನಗೆ ಬೆಣ್ಣೆ ಜಾಸ್ತಿ ಸಿಕ್ತು. ನಿಮಗೆ ತೆನೆ ಏನಾದ್ರು ತುಂಬ ಜಾಸ್ತಿ ಬರಬೇಕು ಅಂದರೆ ಆರೆಂಜ್ ಕಲರ್ ನಂದಿನಿ ಬರುತ್ತಲ್ವ, ಸ್ಪೆಷಲ್ ಪ್ಯಾಕ್ ನಂದಿನಿ ಆರೆಂಜಲ್ಲಿ ತುಂಬ ಚೆನ್ನಾಗಿ ತೆನೆ ಕಟ್ಟುತ್ತೆ. ಅದರಿಂದ ನಾನು ನಾವು ಯೂಸ್ ಮಾಡೋದು ಆರೆಂಜ್ ಕಲರ್. ಅದರಿಂದ ನನಗೆ ಇದು ಸುಮಾರು ಒಂದು ಇಪ್ಪತ್ತು ದಿವಸದ್ದು ಕಲೆಕ್ಟ್ ಆಗಿರೋವಂಥ ಕೆನೆ. ಈ ಕೆನೆನ ಫ್ರೀಝರಲ್ಲಿ ಇಟ್ಕೊಂಡು ಆಮೇಲೆ ನಾನು ಬೆಣ್ಣೆ ಮಾಡಿ ಇಟ್ಕೊಂಡಿರ್ತೀನಿ ಫ್ರೀಝರಲ್ಲಿ. ನನಗೆ ಯಾವಾಗ ಬೇಕು ತುಪ್ಪನ ಆವಾಗ ನಾನು ತುಪ್ಪ ಕಾಯಿಸ್ಕೊತೀನಿ. ನಿಮಗೆ ತುಪ್ಪನ ಇನ್ನೊಂದು ಬ್ಲಾಗಲ್ಲಿ ಮಾಡಿ ಹೇಗೆ ನಾನು ಹೇಗೆ ಯಾವ ಥರ ತುಪ್ಪ ರೆಡಿ ಮಾಡ್ತೀನಿ ಅಂತ ನಿಮಗೆ ಇನ್ನೊಂದು ಬ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಬೆಣ್ಣೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನೀವು ಕೂಡ ಆರಾಮಾಗಿ ಮನೇಲಿ ಮಾಡ್ಕೋಬೋದು. ಹೇಗಿದ್ದರೂ ಹಾಲು ತಂದೇ ತರ್ತೀವಲ್ವ, ಆದ್ದರಿಂದ ತೆನೆನ ಎತ್ತಿಟ್ಟರೆ ಆಯಿತು. ಒಂದು ಹದಿನೈದು ದಿವ್ಸಕ್ಕೊಂದು ಸಾರಿ ನಾವು ತೆನೆನೆಲ್ಲ ಹೆಪ್ಪಾಕ್ಬಿಟ್ಟು ನಾವು ಬೆಣ್ಣೆ ತೆಗ್ದು ಫ್ರೀಝರಲ್ಲಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ತುಪ್ಪನ ನಾವು ರೆಡಿ ಮಾಡ್ಕೋಬೋದು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಯಾವ ಇನ್ನೊಂದು ನೆನಪಲ್ಲಿ ಇಡಬೇಕಾಗಿರೋ ವಿಷಯ ಏನಂದರೆ, ಬೆಣ್ಣೆನ ನೀಟಾಗಿ ತೊಳ್ಕೊಬೇಕಾಗತ್ತೆ. ಯಾಕಂದರೆ ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟಿದೆ ನೋಡಿ, ಇದರಲ್ಲಿ ಹಾಲಿನ ಅಂಶ ತುಂಬಾ ಇರುತ್ತೆ ಅದರಲ್ಲಿ. ಅದನ್ನೆಲ್ಲ ನೀಟಾಗಿ ತೊಳ್ಕೊಳ್ಳೇಬೇಕು. ಇಲ್ಲಾಂದರೆ ಬೆಣ್ಣೆ ಚೆನ್ನಾಗಿ ತುಪ್ಪ ಮಾಡಿದಾಗ ಚೆನ್ನಾಗಿ ಸ್ಮೆಲ್ ಅಂತೂ ಚೆನ್ನಾಗಿರಲ್ಲ, ಬೇಗ ಕೆಟ್ಟೋದಂಗೆ ಆಗುತ್ತೆ. ನೀಟಾಗಿ ನಾವು ವಾಶ್ ಮಾಡಿ ತುಪ್ಪ ಕಾಯಿಸೋದ್ರಿಂದ ಒಳ್ಳೆ ಘಮ ಕೂಡ ಇರುತ್ತೆ. ತುಂಬ ತಿಂಗಳವರೆಗೂ ನಾವು ಇಟ್ಕೊಂಡು ತುಪ್ಪನ ತಿನ್ಬೇ ತಿನ್ಬೋದು. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ನಿಮಗೆ ಏನಾದ್ರು ಇಷ್ಟ ಆದರೆ, ಇದು ಏನಾದ್ರು ಯೂಸ್ಫುಲ್ ಅಂದರೆ ಬೇರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆಲ್ಲ ಸಿಗ್ತೀನಿ. ಇಷ್ಟೊತ್ತವರೆಗೂ ಈ ವಿಡಿಯೋ ನೋಡಿರೋದಕ್ಕೆ ನಿಮಗೆಲ್ಲ thank you, thank you very much. Okay, ಈ ವಿಡಿಯೋ ನೋಡೋದಕ್ಕೆ ತುಂಬ thanks. ಬಾಯ್.
ಮೊಟ್ಟೆಯಿಂದ ತಿನ್ನಿ.